ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಸಾಹಿತ್ಯ ಕರ್ಣನ ಪ್ರೀತಿ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಲ. ಕರ್ಣ ಓಡಿ ಹೋಗ್ತಿರೋದು ಯಾಕೆ? ಹಾಗಿದ್ರೆ ಸಂಚು ಕರ್ಣನ ಮದುವೆ ಆಗ್ತಿದ್ಯಾ? ಏನಾಯಿತು? ಗುರುಗಳು ಕೊಟ್ಟ ಎಚ್ಚರಿಕೆ, ಅರುಂಧತಿ ಮುಖವಾಡ ಕಳ್ಸೋದಕ್ಕೆ ಸಮಯ ಹತ್ರ ಬರ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯನ ತುಂಬ ಪ್ರೀತಿ ಮಾಡ್ತಿದ್ದಾನೆ ಕರ್ಣ. ಆದರೆ ಇಲ್ಲಿ ಸಿಂಚು ಆಡಿದ ಆಟಕ್ಕೆ ಕರ್ಣನ ಪ್ರೀತಿ ಬಲಿಯಾಗ್ತದ. ಇಲ್ಲಿ ಅಮ್ಮನಿಗಿಂತ ಒಂದು ಹೆಜ್ಜೆ ಮುಂದೆ ಹೋದಂತಹ ಸಂಚು ಪಕ್ಕಾ ಪ್ಲಾನ್ ಮಾಡಿಕೊಂಡು ಪ್ಲಾನ್ ಮಾಡ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ಮನೆಯಲ್ಲಿ ಸಾಹಿತ್ಯ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯನ ಗೊತ್ತು ಮಾಡೋ ಹಾಗೆ ಮಾಡಿದ್ಲು. ಅದರಿಂದ ಅವ್ರ ಚಿಕ್ಕಪ್ಪ ಕೆಂಡಾಮಂಡಲ ಆದರು. ಅದ್ರ ಮುಖಾಂತರ ಸಾಹಿತ್ಯ ತನ್ನ ಸಾಚ ಯಾವುದೇ ರೀತಿ ಪ್ರೀತಿ ಮಾಡ್ತಿಲ್ಲ ಅನ್ನೋದನ್ನು ತೋರಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಪ್ರೂವ್ ಮಾಡಬೇಕು ಅಂತ ಕರ್ಣನ ಮನೆಗೆ ಬರ್ತಾಳೆ. ರಾಜೇಂದ್ರ ಪ್ರಸಾದ್ ಅವ್ರ ಮುಂದೆ ನಾನು ಯಾವುದೇ ರೀತಿ ಕರ್ಣನ ಪ್ರೀತಿ ಮಾಡ್ತಿಲ್ಲ ಅಂತ ಭಾವನೆ ಕೂಡ ನನ್ನಲ್ಲಿ ಇಲ್ಲ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನನ್ನ ಮಗಳು ಈ ಮನೆಗೆ ಸೊಸೆ ಆಗೋಕ್ಕೆ ಸಾಧ್ಯವೇ ಇಲ್ಲ, ಕರ್ಣಗಂತೂ ಕೊಡೋದೇ ಇಲ್ಲ ಅಂತ ಹೇಳಿ ಚಿಕ್ಕಪ್ಪ ಕೂಡ ಹೇಳ್ತಾರೆ. ಇದರಿಂದಾಗಿ ಕರ್ಣನ ಆಸೆ ನುಚ್ಚುನೂರಾಗತ್ತೆ, ಕನಸಿನ ಗೋಪುರ ಚಿತ್ರ ಚಿತ್ರವಾಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಕರ್ಣ ಅಪ್ಪನ ಮೇಲೆ ರೇಗ್ತಾರೆ. ಬಟ್ ಸಂಚು ಮನುಷ್ಯ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. Because ಬಂದಂಥ ಆ ಒಂದು ಥ್ರೆಟ್ ಹಾಗೆ ದೂರ ಆಗೋಯ್ತು. ಸೂಪರ್ ಪ್ಲ್ಯಾನ್ ಮಗಳೇ, ನೀನು ನನಗಿಂತ ಸೂಪರ್ಬಾಗಿ ಪ್ಲ್ಯಾನ್ ಮಾಡಿದ್ಯಾ ಅಂತ ಮಗಳನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಅಮ್ಮ. ಇಲ್ಲಿ ಸಂಚು ಅಂತೂ ತನ್ನ ಕರ್ಣನ ಪಡ್ಕೊಳ್ಳೋಕೆ ಏನು ಬೇಕಿದ್ರೂ ಮಾಡೋಕೆ ಸೈ ಅಂತ ಹೇಳಿ ನಿರ್ಧಾರ ಮಾಡ್ಕೊಡ್ತಾಳೆ. ಹಾಗಾಗಿ ಅಮ್ಮನಿಗಿಂತ ಹೆಚ್ಚಾಗಿ ಮಾಸ್ಟರ್ ಪ್ಲಾನ್ಸ್ನ ಮಾಡ್ತಿದ್ದಾಳೆ. ಈ ಕಡೆ ಕರ್ಣ ಕುಸಿದು ಹೋಗಿದ್ದಾರೆ. ಆದರೆ ಇದರ ನಡುವೆ ಭರತ್ಗೆ ಸತ್ಯ ಗೊತ್ತಾಗುತ್ತಾ, ಈ ರೀತಿ ಮನೇಲಿ ನಡ್ತದ, ಸಾಹಿತ್ಯ ಈ ರೀತಿ ಹೇಳಿ ಹೋದರು ಯಾವುದೇ ಕಾರಣಕ್ಕೂ ಮದುವೆ ಸಾಧ್ಯ ಇಲ್ಲ, ಸಾಹಿತ್ಯ ಕರ್ಣನ ಪ್ರೀತಿ ಮಾಡ್ತಿಲ್ಲ, ಪ್ರೀತಿ ಒಪ್ಕೊಳ್ಳೋಕ್ಕಾಗೋದಿಲ್ಲ, ಎಲ್ಲ ವಿಷಯಗಳು ಕೂಡ ಭರತ್ಗೆ ಗೊತ್ತಾಗುತ್ತೆ. ತನ್ನ ಅಣ್ಣನ ಹತ್ರ ಹೋಗ್ತಾರೆ. ಅಣ್ಣನ ಪರಿಸ್ಥಿತಿ ನೋಡಿ ಅವ್ರಿಗೆ ಕಣ್ಣೀರು ಬರುತ್ತೆ. ಅಣ್ಣನ ಸ್ಥಿತಿಯನ್ನು ನೋಡೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೆ ಭರತ್ ಸಾಹಿತ್ಯ ಮನೆಗೆ ಹೋಗ್ತಾರೆ. ಅಲ್ಲಿ ನಳಿನವರು ಬಿಡದೇ ಇದ್ರು ಕೂಡ ಸಾಹಿತ್ಯ ಮನೆಗೆ ಹೋಗಿ ಯಾಕೆ ರೀತಿ ಮಾಡಿದ್ರಿ, ಅಣ್ಣ ಇವತ್ತು ಯಾವ ಸ್ಥಿತಿಗೆ ಹೋಗಿದ್ದಾನೆ ಗೊತ್ತಾ, ನಿಜ ಹೇಳಬೇಕು ಅಂದರೆ ಅಣ್ಣ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ, ಆ ರೀತಿ ಅಣ್ಣಂಗೆ ಮೋಸ ಮಾಡಿದ್ದು ಸರಿನಾ ಅಂತೆಲ್ಲ ಪ್ರಶ್ನೆ ಮಾಡ್ತಾನೆ. ಇದರಿಂದ ಕುಸ್ತು ಹೋಗ್ಬಿಡ್ತಾಳೆ ಸಾಹಿತ್ಯ. ದಯವಿಟ್ಟು ನನ್ನ ನನ್ನ ಪ್ರೀತಿನ ಒಪ್ಕೊಳ್ಳಿ ಅಂತ ಹೇಳಿ ಭರತ್ ಅಂಗ್ಲಾಚಿ ಬೇಡ್ಕೋತಾನೆ. ತದನಂತರ ಸಾಹಿತ್ಯ ಅನುರಾಧ ಟೀಚರ್ ಮನೆಗೆ ಹೋಗ್ತಾರೆ. ಅನುರಾಧ ಅವರು ಕೂಡ ಮೊದಲಲ್ಲಿ ಬೇಡ ಅಂತಾನೆ ಅನ್ಕೊಂಡಿದ್ರು. ಆದರೆ ಗುರುಗಳು ಹೇಳಿದ ಮಾತನ್ನ ಕೇಳಿ ಕರ್ಣನಿಗೆ ಸಾಹಿತ್ಯನೇ ವಿಧಿ ಮಾಡಿದ ಜೋಡಿ ಅನ್ನೋದು ಗೊತ್ತಾಯಿತು. ಹಾಗಾಗಿ ಇಲ್ಲಿ ಅನುರಾಧ ಅವರು ಕೂಡ ಸಾಹಿತ್ಯ ಮನಸ್ಸಲ್ಲಿ ಕರ್ಣನ ಪ್ರೀತಿಯನ್ನು ಅರ್ಥ ಮಾಡಿಸೋಕೆ ಮುಂದಾಗ್ತಾರೆ. ಒಮ್ಮೆಲೆ ಕರ್ಣನ ಪ್ರೀತಿ ಸಾಹಿತ್ಯಕ್ಕೆ ಅರ್ಥ ಆಗುತ್ತೆ ಅಂತಲೂ ಹೇಳ್ಬಹುದು. ಇದೆಲ್ಲದರ ನಡುವೆ ಸಾಹಿತ್ಯ ಮನೆಗೆ ಹೋಗಬೇಕು ಅನ್ಕೊಂಡಾಗ ಸಿಂಚು ಮಗದೊಂದು ಪ್ಲಾನ್ ಜೊತೆ ಸಾಹಿತ್ಯ ಮುಂದೆ ಬರ್ತಾಳೆ. ಕಾರಲ್ಲಿ ಕೂರಿಸ್ಕೊಂಡಿದ್ದೆ ಸಾಹಿತ್ಯನ ಕರ್ಕೊಂಡು ಬೆಟ್ಟದ ಹತ್ರ ಹೋಗ್ತಿದ್ದಾಳೆ. ಬೆಟ್ಟದ ಹತ್ರ ಆ ಕಡೆ ಹೋಗ್ತದಾಗ ಈ ಕಡೆ ಕರ್ಣಗೆ ಮೆಸೇಜ್ ಮಾಡ್ತಾಳೆ. ನೋಡು ಕರ್ಣ, ನಾನು ಒಂದು ಲೊಕೇಶನ್ನ ಕಳಿಸ್ತೀನಿ, ಆ ಬೆಟ್ಟದ ಹತ್ರ ಬಂದ್ಬಿಡು, ಆ ಲೊಕೇಶನ್ ಇರೋ ಬೆಟ್ಟದ ಹತ್ರ ಸಾಹಿತ್ಯ ಕೂಡ ನನ್ನ ಜೊತೆಲೆ ಇದ್ದಾಳೆ ಅಂತ. ಈ ಒಂದು ವಿಷಯ ಕೇಳಿದೆ ಕರ್ಣ ಕುಲ್ ಫುಲ್ ಖುಷಿ ಆಗ್ತಾರೆ. ಏನದು ಸಂಚು ಜೊತೆ ಸಾಹಿತ್ಯ ಇದ್ದಾರಂತೆ ಅಂತ. ಹಾಗಿದ್ರೆ ಸಂಚುನೇ ಏನು ಸಾಹಿತ್ಯ ಅವ್ರ ಜೊತೆ ಮಾತಾಡ್ತಾರೆ ಅನ್ಸುತ್ತೆ. ಹಾಗಿದ್ರೆ ಅಣ್ಣ ಹೋಗು, ನಿನ್ನ ಪ್ರೀತಿನ ಹೇಳ್ಕೊಂಬಿಡು, ಯಾವುದೇ ಕಾರಣಕ್ಕೂ ನಿಲ್ಲಬೇಡ, ಇವತ್ತು ನಿನ್ನ ಪ್ರೀತಿ ನಿನಗೆ ಸಿಗಲೇಬೇಕು ಅಂತ ಭರತ್ ಹೇಳಿ ಕಳಿಸ್ತಿದ್ರೆ ಅಷ್ಟರಲ್ಲಿ ಅರುಂಧತಿಯವರು ಸಂಚು ಮದುವೆ ವಿಷಯನ ಮಾತಾಡಬೇಕು ಅಂತ ಕರ್ಣನ ಹತ್ರ ಮುಂದಾಗಿ ಮಾತನಾಡಬೇಕು ಅಂದ್ಕೊಂಡ್ರೆ ಅಮ್ಮ, ದಯವಿಟ್ಟು ಅಮ್ಮ, ಇವತ್ತು ಹೋದರೆ ಈಗಳಿಗೆ ಸಿಗೋದಿಲ್ಲ, ಅಣ್ಣ ಹೋಗಲಿ ಅಮ್ಮ, ನೀನು ಹೇಳಬೇಕು ಅಂದ್ಕೊಂಡಿರೋದನ್ನ ಬಂದಮೇಲೂ ಕೂಡ ಹೇಳ್ಬೋದು ಅಂತ ಭರತ್ ಅಮ್ಮನ ತಡೆದು ಬಿಡ್ತಾರೆ. ಈ ಕಡೆ ಕರ್ಣ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ಫುಲ್ ಖುಷಿಯಿಂದ ಹೋಗ್ತಿದ್ದಾರೆ. ನನ್ನ ಪ್ರೀತಿ ಕಳೆದೋಯ್ತು ಅಂತ ಅಂದ್ಕೊಂಡಿದ್ದೆ, ಹಾಗಿದ್ರೆ ನನ್ನ ಪ್ರೀತಿ ನನಗೆ ಮತ್ತೆ ವಾಪಸ್ ಸಿಗ್ತದೆ, ಖಂಡಿತವಾಗ್ಲೂ ತುಂಬ ಖುಷಿ ಆಗ್ತದೆ. ಸಾಹಿತ್ಯ ಅವರೇ, ನೀವು ನನಗೆ ಮತ್ತೆ ವಾಪಸ್ ಸಿಗ್ತಿದ್ರ, ನನ್ನ ಲೈಫಲ್ಲಿ ಬರ್ತಿದ್ರ ಅಂತ ಹೇಳಿ ಫುಲ್ ಬಿಂದಾಸಾಗಿದ್ದಾರೆ ಕರ್ಣ, ಫುಲ್ ಖುಷಿಯಾಗಿದ್ದಾರೆ. ಆದರೆ ನಡುವೆ ಬಾಬಾ ಎಂಟ್ರಿ ಆಗುತ್ತೆ. ಬಾಬಾ ಅಂದು ನೀವೇ ಅಲ್ವಾ ಅವತ್ತು ಅಮ್ಮನ ಜೊತೆ ಬಂದಾಗ ನನ್ನ ಎಚ್ಚರಿಸದ್ದು ಅಂತ ಕೇಳ್ತಿದ್ದಾರೆ. ಈ ಕಡೆ ಬಾಬಾ ಎಂಟ್ರಿ ಆಗಿದೆ. ಕರ್ಣನಿಗೆ ನೀನು ಮತ್ತೆ ಆ ಹುಡುಗಿ ಒಂದಾಗತಕ್ಕಂಥದ್ದು ಒಂದು ವಿಧಿ ಲಿಖಿತ, ನಿಮ್ಮನ್ನು ದೂರ ಮಾಡಬೇಕು ಅಂತ ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ, ತುಂಬ ಘಟನೆಗಳು ನಡೀತದೆ. ಅವ್ರು ಅನ್ಕೋತಿದ್ದಾರೆ, ಅನ್ಕೊಂಡಿದ್ದೆಲ್ಲ ಆಗ್ತದೆ, ಅವರಿಬ್ರು ದೂರ ಆಗ್ತಾರೆ ಅಂತ ಅವ್ರಿಗೆ ಏನೆಲ್ಲ ಮಾಡ್ತಿದ್ದಾರೋ ನಿಮ್ಮನ್ನು ದೂರ ಮಾಡಬೇಕು ಅಂತ. ಆ ಒಂದು ಪರಿಸ್ಥಿತಿ ಸನ್ನಿವೇಶಗಳೇ ನಿಮ್ಮನ್ನು ಮಗದಷ್ಟು ಹತ್ರ ಆಗುವಾಗೆ ಮಾಡುತ್ತೆ. ಆದರೆ ನೀನು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ, ಯಾಕಂದರೆ ನಿನ್ನ ಸುತ್ತಮುತ್ತದವರೇ ನಿನಗೆ ಕೆಡಕನ್ನು ಬಯಸ್ತಾರೆ, ನಂಬಿಕೆ ದ್ರೋಹ ಆಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಒಂದು ಚೂರು ಎಚ್ಚ ಎಚ್ಚರಿಕೆ ಕಳ್ಕೊಂಡ್ರು ಅನಾಹುತ ಘಟಿಸ್ಬಿಡುತ್ತೆ ಅಂತ ಹೇಳಿ ಎಚ್ಚರಿಸ್ತಾರೆ. ನಾನು ಹೋಗಬೇಕು ಗುರುಗಳೇ, ತುಂಬ ಅರ್ಜೆಂಟ್ ಕೆಲಸ ಇದೆ ಅಂತ ಗುರುಗಳು ಗೆ ಹೇಳಿ ಕರ್ಣ ಹೊರಡ್ತಿದ್ರೆ ಯಾವುದೇ ಕಾರಣಕ್ಕೂ ಮಗು ನನ್ನ ಮಾತನ್ನ ಅಸಡ್ಡೆ ಮಾಡಬೇಡ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಆ ಕಡೆ ಸಿಂಚು ಅಂತೂ ಸಾಹಿತ್ಯ ಮುಂದೆ ಬಂದಿದ್ದೆ, ನೀನು ಮಾಡಿದ್ದು ಸರಿನಾ ಸಾಹಿತ್ಯ, ನಾನು ಕರ್ಣನ ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿತ್ತು ಕೂಡ ನೀನು ಹೇಗೆ ಈ ರೀತಿ ನನಗೆ ಮೋಸ ಮಾಡ್ತೆ ಅಂತ ಕೇಳ್ತಿದ್ದಾರೆ. ನಿಜವಾಗ್ಲೂ ಸಂಚು, ನನ್ಗೆ ಗೊತ್ತಿರ ಗೊತ್ತೇ ಇರಲಿಲ್ಲ ಕರ್ಣ ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ ಅಂತ. ಆ ರೀತಿ ನಾನು ಏನೂ ಕೂಡ ಯಾವತ್ತೂ ನಡ್ಕೊಂಡಿಲ್ಲ, ನಿಜವಾಗ್ಲೂ ನನಗೆ ಅಂಥ ಭಾವ ಕೂಡ ಕರ್ಣನ ಮೇಲೆ ಇಲ್ಲ ಅಂದಾಗ, ಹೌದಾ ನೀನು ಆ ರೀತಿ ನಡ್ಕೊಂಡಿಲ್ಲ ಅಂದರೆ ನೋಡಿದವ್ರಿಗೆಲ್ಲ ನೀನು ಮತ್ತೆ ಕರ್ಣ ಪ್ರೀತಿ ಮಾಡ್ತಿದ್ದಾರೆ ಅಂತಲೇ ಯಾಕೆ ಅನ್ಸುತ್ತೆ, ಆದರೆ ನೀನು ನನಗೆ ಮೋಸ ಮಾಡಿಬಿಟ್ಟೆ, ನಿಜವಾಗ್ಲೂ ಕೂಡ ನಾನು ಕರ್ಣ ಇಲ್ಲದೆ ಯಾಕೆ ಬದುಕಬೇಕು ಅಂತ ಹೇಳ್ತಿದ್ದಾಳೆ. ಸ್ವಲ್ಪ ಹೋಗಿ ಬೆಟ್ಟದ ಕೆಳಗಡೆ ನೋಡು ಅಂತ ಹೇಳಿ ಸಾಹಿತ್ಯನ ಕಳಿಸ್ತಾಳೆ. ಸಾಹಿತ್ಯ ಬೆಟ್ಟದ ಕೆಳಗೆ ನೋಡ್ತಿದ್ದಾಗ ಹಿಂದೆಯಿಂದ ದಬ್ಬಿಡೋ ರೀತಿ ಹೆದರಿಸ್ತಾಳೆ. ಏನು ಮಾಡ್ತಿದ್ಯಾ ಸಂಚು ಅಂದಾಗ, ನನಗೇನು ಮಾಡ್ತಿದ್ದೀನ, ಬೆಟ್ಟದ ತುದಿ ನೋಡ್ದೆ ಅಲ್ವಾ ಎಷ್ಟು ದೊಡ್ಡ ಪ್ರಪಾತ ಇದೆ ಅಂತ ನೋಡು ಸಾಹಿತ್ಯ, ನನ್ನ ಕರ್ಣನ್ ಬಿಟ್ಟು ಬದುಕೋಕ್ಕಾಗೋದಿಲ್ಲ, ಚಿಕ್ಕದ್ರಿಂದ ನಾನು ಕರ್ಣನ ಮೇಲೆ ಪ್ರಾಣ ಇಟ್ಕೊಂಡು ಪ್ರೀತಿ ಮಾಡ್ತಿದ್ದೀನಿ ಅಂತ ಕರ್ಣ ನಿನ್ನನ್ನು ಪ್ರೀತಿ ಮಾಡ್ತಿದ್ದಾನೆ ಅಂತ ಗೊತ್ತಾಗಿದೆ, ಖಂಡಿತ ನನ್ನ ಕರ್ಣ ಸಿಗೋದಿಲ್ಲ ಅಂತ ನನಗೆ ಗೊತ್ತಾಗೋಯ್ತು, ಅದೇ ಕಾರಣಕ್ಕೆ ಸಾಯ್ಬೇಕು ಅಂತ ಅನ್ಕೊಂಡಿದ್ದೀನಿ, ಬದ್ ಸ ಕರ್ಣನಿಲ್ದಿರೋ ಬದುಕು ನನಗೆ ಬೇಕಾಗಿಲ್ಲ ಅಂತ ಸಂಜು ಹೇಳ್ತದಾಗೆ, ಪ್ಲೀಸ್ ಸಂಜು ದಯವಿಟ್ಟು ಇಂಥ ನಿರ್ಧಾರವನ್ನು ತಗೋಬೇಡ ನೀನು, ದಯವಿಟ್ಟು ನನ್ನ ಮಾತು ಕೇಳು ಸಂಜು ಅಂತ ಹೇಳಿ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಸಾಹಿತ್ಯ. ನಾನು ಕರ್ಣನ ಜೊತೆ ಮಾತಾಡ್ತೀನಿ ಅಂತ ಏನು ಮಾತಾಡ್ತಿದ್ಯಾ, ಕರ್ಣನ ಜೊತೆ ಮಾತಾಡೋದಾ, ಕರ್ಣನ ಜೊತೆ ಮಾತಾಡಿದ್ರೆ ಎಲ್ಲ ಕೂಡ ಆಗುತ್ತೆ ಅಂತ ಅನ್ಕೊಂಡಿದ್ಯಾ ಸಾಹಿತ್ಯ, ಎಲ್ಲರ ರೀತಿ ಅಲ್ಲ ಕರ್ಣ ಅನ್ನೋದು ಗೊತ್ತಿದೆ ಅಲ್ವಾ ನಿನಗೆ, ಚಿಕ್ಕದ್ರಿಂದ ನಾನು ನೋಡಿದ್ದೀನಿ ಕರ್ಣ ಏನು ಅಂತ, ನಿನಗಿಂತ ಹೆಚ್ಚಾಗಿ ಕರ್ಣ ಯಾವುದೇ ಕಾರಣಕ್ಕೂ ನಿನ್ನ ಮಾತಿಗೆ ಮರುಳಾಗಿ ನನ್ನ ಪ್ರೀತಿನ ಒಪ್ಕೊಳ್ಳೋದಿಲ್ಲ ಅಂದಾಗ ನಿನ್ಗೆ ಯಾಕೆ ಸಂಜು, ನಾನು ಹೇಳ್ತೀನಿ ದಯವಿಟ್ಟು ನಿನಗೇನು ಅನಾಹುತ ಮಾಡ್ಕೋಬೇಡ ಅಂತ ತಡೀತಾರೆ. ಅಷ್ಟರಲ್ಲಿ ಬೆಟ್ಟದ ಹತ್ರ ಬಂದೇ ಬಿಡ್ತಾರೆ ಕರ್ಣ. ಸಂಚು ಸಾಹಿತ್ಯ ಅಂತ ಕೂಗ್ತಿದ್ದಾರೆ ಕೂಗ್ತಿದ್ದಾರೆ, ಯಾರೊಬ್ರು ಕೂಡ ಕಾಣಿಸ್ತಿಲ್ಲ. ಅಷ್ಟರಲ್ಲಿ ಕರ್ಣ ಬರ್ತದಾಗೆ ಇಲ್ಲಿ ಸಂಚು ಬರ್ತಾಳೆ. ಕರ್ಣ ನೀನು ಕರೆದಿದ್ದು ಕೇಳಿಸಿಲ್ಲ, ಯಾಕಂದರೆ ಗಾಳಿ ಸೌಂಡ್ಗೆ ಅಂತ ಹೇಳ್ತಾರೆ. ಹೌದು, ಸಾಹಿತ್ಯ ನಿನ್ನ ಜೊತೆ ಇದ್ದಾರೆ ಅಂತ ಹೇಳಿದೆ ಅಲ್ವಾ, ಎಲ್ಲಿ ಸಾಹಿತ್ಯ ಅಂದಾಗ ಅಲ್ಲಿದ್ದಾರೆ ನೋಡು, ಬರ್ತಿದ್ದಾರೆ, ನಿನ್ನ ನಿನ್ನ ಪ್ರೀತಿನ ಹೇಳ್ಕೋಬಹುದು ಅಂತ ಸಾಹಿತ್ಯ ನಾ ನನ್ನ ಜೊತೆ ಸಾಹಿತ್ಯ ಜೊತೆ ಮಾತಾಡಿದ್ದೀನಿ ಅಂತ ಇಲ್ಲಿ ಸಿಂಚು ಹೋಗ್ತಾಳೆ. ಸಿಂಚು ಸಖತ್ತಾಗೆ ಪ್ಲ್ಯಾನ್ ಮಾಡ್ತಿದ್ದಾಳೆ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದು ಅನ್ನೋದು. ಜೊತೆಗೆ ಒಂದು ಕಡೆ ಸಾಹಿತ್ಯಗೆ ಹೇಳ್ಕೊಟ್ಟು ಇಲ್ಲಿ ಕರ್ಣನ ಮುಂದೆ ಒಳ್ಳೆಯವಳಾಗೋ ರೀತಿ ನಾಟಕ ಮಾಡಿ ಕರ್ಣನ ಮೆಚ್ಚುಗೆಯನ್ನು ಕಳಿಸಿ ಆ ಕಡೆ ಕುತ್ತಿಗೆ ಕುಯ್ಯೋ ಕೆಲಸ ಮಾಡ್ತಿದ್ದಾಳೆ ಸಿಂಚು ಅಂತಲೇ ಹೇಳ್ಬೋದು. ಈ ಕಡೆ ಸಾಹಿತ್ಯಕ್ಕೆ ಪ್ರಪೋಸ್ ಮಾಡಬೇಕು ಅಂತ ಹೋಗಿದ್ದೆ, ಬೊಕ್ಕೆ ತೊಗೊಂಡು ಕಾರಲ್ಲಿರೋದನ್ನು ಬರ್ತಾರೆ ಕರ್ಣ. ನಿಮ್ಮ ಜೊತೆ ನಾನು ಇವತ್ತು ಮನಸ್ಸು ಬಿಚ್ಚಿ ಮಾತಾಡಬೇಕು ಸಾಹಿತ್ಯ, ನಿಜವಾಗ್ಲೂ ನನಗೆ ನೀವಂದರೆ ತುಂಬ ತುಂಬ ಇಷ್ಟ, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ನನ್ನ ಮದುವೆ ಆಗ್ತೀರಾ ಅಲ್ವಾ ಸಾಹಿತ್ಯ ಅಂತ ಹೇಳಿ I love you ಸಾಹಿತ್ಯ ಅಂತ ಜೋರಾಗಿ ಚೀರಿ ಹೇಳ್ತಾರೆ, ಕಿರ್ಚಿ ಕೂಗ್ತಿದ್ದಾರೆ ಕರ್ಣ ಸಾಹಿತ್ಯ ಬಗ್ಗೆ. ಈ ಕಡೆ ಸಾಹಿತ್ಯ ಅಂತೂ ಒಂದು ಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಬಟ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಮಾತಾಡ್ತಿದ್ರ ನೀವು, ಪ್ರೀತಿನ ಅಂತ? ಪ್ರೀತಿ ಯಾವುದು ಕೂಡ ನನ್ನ ಹತ್ರ ಇಲ್ಲ, ನನಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಪ್ರೀತಿ ಕೂಡ ಹುಟ್ಟಿಲ್ಲ, ಯಾಕೆ ರೀತಿ ಮಾತಾಡ್ತಿದ್ರ ಅಂತಕ. ನಿಜವಾಗ್ಲೂ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ, ಒಪ್ಕೊಳ್ಳಿ, ಪ್ರೀತಿ ಆಗತ್ತೆ ಅಂತ ಹೇಳ್ತಿದ್ರೆ ನನಗೆ ನಿಮ್ಮ ಮೇಲೆ ಎಂಥ ಭಾವನೆ ಇಲ್ಲ, ನಿಜವಾಗ್ಲೂ ನಿಮಗೆ ಆ ರೀತಿ ಬರಬೇಕು ಅಂತಲೇ ನಾನು ಈ ರೀತಿ ಎಲ್ಲ ಮಾಡಿದ್ದು. ನನ್ನ ಲೈಫ್ನ ಥ್ರೆಟ್ ಮಾಡಿದ್ರಿ, ನನ್ನ ಲೈಫ್ನ ಎರಡು ಸತಿ ಬಂದು ಮದುವೆ ನಿಲ್ಲಿಸಿದ್ರಿ, ನನ್ನ ಲೈಫನ್ನ ಬೀದಿ ಪಾಲು ಮಾಡಿದ್ರಿ, ನಾಲ್ಕು ಜನ ಆಡ್ಕೊಳ್ಳೋ ಹಾಗೆ ಮಾಡಿದ್ರಿ, ನನ್ನ ಮನೆ ನೆಮ್ಮದಿ ಹಾಳಾಯಿತು, ನನ್ನಪ್ಪ ಕೋಮಾಗೆ ಹೋದರು, ಇದಕ್ಕೆಲ್ಲ ಕಾರಣ ಯಾರು? ನೀವೇ ತಾನೇ. ನೀವು ಕಾರಣ ಅಂತ ಹೇಳಿದ್ಮೇಲೆ ನಿಮ್ಮ ಲೈಫ್ನ ಹಾಗೆ ಬಿಡೋಕ್ಕಾಗುತ್ತಾ? ಅದಕ್ಕೋಸ್ಕರ ನನ್ನ ಲೈಫ್ನ ಚಿತ್ರ ಚಿತ್ರ ಮಾಡಿದ ನಿಮ್ಮ ಲೈಫ್ನ ಕೂಡ ಚಿತ್ರ ಚಿತ್ರ ಮಾಡಬೇಕು ಅಂತಾನೆ ನಾನು ನಿಮಗೆ ಕ್ಲೋಸ್ ಆಗುವ ಹಾಗೆ ಮಾಡಿದ್ದು, ನಿಮಗೆ ನನ್ನ ಮೇಲೆ ಪ್ರೀತಿ ಹುಟ್ಟು ಹಾಗೆ ಮಾಡಿದ್ದು. ಈಗ ನನ್ನ ಒಂದು ರಿವೆಂಜ್ ಪೂರ್ತಿ ಆಗಿದೆ ಅಂತ ಹೇಳಿ ಆ ಒಂದು ಫ್ಲವರ್ ಬುಕ್ಕನ್ನೆಲ್ಲ ಕಿತ್ತು ಬಿಸಾಡಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇತ್ತ ಕಡೆ ಕರ್ಣಂಗೆ ಶಾಕ್ ಆಗ್ತದೆ. ಸಿಂಚು ಬರ್ತಾಳೆ, ಸಿಂಚು ಅಪ್ಕೋತಾಳೆ, ಕರ್ಣ ನಾನಿದ್ದೀನಿ ಅಂತ ಹೇಳಿ. ಇಲ್ಲಿ ಕರ್ಣಂಗಂತೂ ನಂಬೋಕೆ ಆಗ್ತಿಲ್ಲ ಸಾಹಿತ್ಯ ರೀತಿ ಮಾತು. ಒಂದು ಕ್ಷಣ ಕುಸ್ತು ಹೋದಂತಹ ಕಾರಣ ಇಲ್ಲ, ಸಾಹಿತ್ಯವರು ಈ ರೀತಿ ಮಾತಾಡೋಕೆ ಸಾಧ್ಯನೇ ಇಲ್ಲ, ರಿವೆಂಜ್ ತಗೊಳ್ಳೋದು ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡೋದಾ ಇಲ್ಲ, ಸಾಹಿತ್ಯವರು ಅಂಥವ್ರು ಅಲ್ವೇ ಅಲ್ಲ ಅಂತ ಮಗದೊಮ್ಮೆ ಸಾಹಿತ್ಯ ಕಡೆ ಓಡಿ ಹೋಗ್ತಿದ್ದಾರೆ ಕರ್ಣ. ಆ ಕಡೆ ಸಾಹಿತ್ಯ ಕುಸ್ತು ಹೋಗಿ ಕೂತು ಕಣ್ಣೀರು ಹಾಕ್ತಿದ್ದಾಳೆ. ಎಂಥ ಮಹಾನ್ ತಪ್ಪು ಮಾಡಿಬಿಟ್ಟ, ಕರ್ಣನ ಮನಸ್ಸಿಗೆ ಎಷ್ಟು ನೋವು ಮಾಡಿಬಿಟ್ಟೆ, ಎಷ್ಟು ಖಾಸಿ ಆಗುವ ಹಾಗೆ ಮಾತಾಡ್ಬಿಟ್ಟೆ, ಕರ್ಣ ಎಷ್ಟು ಒಳ್ಳೆಯವರು, ಅಂಥವ್ರ ಬಗ್ಗೆ ಈ ರೀತಿ ಮಾತಾಡಿದ್ನಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ಬಟ್ ಸಿಂಚುವಿನ ಪ್ರಾಣನ ಉಳಿಸ್ಬೇಕು ಅಂದರೆ ಅವಳು ಇದನ್ನು ಮಾಡಲೇಬೇಕಾಗಿತ್ತು. ಇದು ಸಿಂಚುವಿನ ಒಂದು ಪ್ಲ್ಯಾನ್ ಆಗಿತ್ತು. ಅದೇ ಪ್ರಕಾರವಾಗಿ ಇಲ್ಲಿ ಸಾಹಿತ್ಯ ಬಲಿ ಆಗ್ತದಾಳೆ, ಜೊತೆಗೆ ಇಲ್ಲಿ ಕರ್ಣನ ಪ್ರೀತಿ ಬಲಿ ಆಗ್ತದೆ. ಹಾಗಿದ್ರೆ ಮುಂದೇನಾಗುತ್ತೆ? ಆ ಮನೆಗೆ ಹೋಗಬೇಕು, ಅರುಂಧತಿ ಮುಖವಾಡನ ಕಳ್ಸಿಡ್ಬೇಕು, ಫೈನಲಿ ಕರ್ಣ ಸಾಹಿತ್ಯ ಮದುವೆ ಆಗಬೇಕು. ಖಂಡಿತ ಆದಷ್ಟು ಬೇಗ ಅವರಿಬ್ಬರು ಮದುವೆ ಆಗುತ್ತೆ.